ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ವಿದ್ಯುತ್ ಇಲಾಖೆಯಿಂದ, ಕರ್ನಾಟಕ ವಿದ್ಯುತ್ ಇಲಾಖೆಯಿಂದ ಒಂದು ಇನ್ಫಾರ್ಮೇಷನ್ ಬಿಡುಗಡೆಯಾಗಿದೆ ನೋಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಕೆ ಪಿ ಸಿ ಎಲ್ನಿ ಎರಡು ನೂರ ತೊಂಬತ್ತಾರು ಎ ಇ ಮತ್ತು ಎರಡು ನೂರ ಎಂಬತ್ತೆಂಟು ಜೆ ಇ ಹಾಗೂ ಕೆಮಿಸ್ಟ್ ಮತ್ತು ಕೆಮಿಕಲ್ ಸೂಪರ್ವೈಸರ್ ಸೇರಿದಂತೆ ಒಟ್ಟು ಆರುನೂರ ಇಪ್ಪತ್ತೆರಡು ಹುದ್ದೆಗಳ ನೇಮಕಾತಿಗೆ ಈಗಾಗಲೇ ಎರಡು ಬಾರಿ ನಡೆಸಲಾಗಿದ್ದ ಪರೀಕ್ಷೆಯನ್ನು ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ರದ್ದುಗೊಳಿಸಿ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೇಳರಂದು ಮೂರನೇ ಬಾರಿಗೆ ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳು ಇದೀಗ ಇದೀಗ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ಲಿಂಕ್ನಲ್ಲಿ ತಮ್ಮ ಪರೀಕ್ಷಾ ಒ ಎಮ್ ಆರ್ ಹಾಗೂ ಕೇಂದ್ರವಾರು ಒ ಎಮ್ ಆರ್ ಶೀಟ್ಗಳನ್ನು ನೋಡಬಹುದಾಗಿದೆ ಅಂತ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಏನು ಡಿಸೆಂಬರ್ ಇಪ್ಪತ್ತೇಳರಂದು ಮೂರನೇ ಬಾರಿಗೆ ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಈಗ ಒ ಎಮ್ ಆರ್ ಶೀಟ ಮತ್ತು ಒ ಎಮ್ ಆರ್ ಶೀಟ್ಗಳನ್ನು, ಕೇಂದ್ರವಾರು ಒ ಎಮ್ ಆರ್ ಶೀಟ್ಗಳನ್ನು ನೋಡಬಹುದಾಗಿದೆ ಅಂತ ಈ ಒಂದು ಮಾಹಿತಿಯನ್ನು ಬಿಡುಗಡೆ ಮಾಡಿದ್ದಾರೆ ನೋಡಿ. ಬನ್ನಿ, ಈಗ ಆ ಒಂದು ಒ ಎಮ್ ಆರ್ ಶೀಟ್ ಮತ್ತು ಒ ಎಮ್ ಆರ್ ಏನು ಕೇಂದ್ರವಾರು ಮಾಹಿತಿಗಳನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಬೋದು ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ Government of Karnataka candidate O M R data ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಎಕ್ಸಾಮಿನೇಷನ್ ಅಂತ ಕೊಟ್ಟಿದ್ದಾರೆ ನೋಡಿ, ಸೆಲೆಕ್ಟ್ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಮೊದಲು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, K P C L re exam ಅಥವಾ ವೇರಿಯಸ್ ಡಿಪಾರ್ಟ್ಮೆಂಟ್ ರಿಕ್ರೂಟ್ಮೆಂಟ್ ಕನ್ನಡ ಅಂತ ಕೊಟ್ಟಿದ್ದಾರೆ ನೋಡಿ. ಮೊದಲಿಗೆ K P C L re exam ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ನಿಮ್ಮ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಿಕೊಂಡ್ರ ನಂತರ ಬರುತ್ತೆ ನೋಡಿ. ನೋಡಿ, ಈ ಒಂದು ಏನು ವೆಬ್ಸೈಟು ಅವಾಗವಾಗ ಪ್ರಾಬ್ಲಮ್ ಆಗ್ತಾಯಿದೆ, ಅಂದರೆ ಸ್ವಲ್ಪ ರೀಲಾಗಿನ್ ಬರ್ತಾ ಇದೆ. ಅದನ್ನು ನೀವು ಚೆಕ್ ಮಾಡಿಕೊಂಡು ಡೈರೆಕ್ಟಾಗಿ ಅಪ್ಲೈ ಮಾಡ್ಕೋ, ಅಂದರೆ ನೀವು ನಿಮ್ಮ ಒ ಎಮ್ ಆರ್ ಶೀಟ್ ಮತ್ತು ಏನು ನಿಮ್ಮ ಕೇಂದ್ರವಾರು ಒ ಎಮ್ ಆರ್ ಶೀಟನ್ನು ಚೆಕ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ವಿದ್ಯುತ್ ಇಲಾಖೆಯಿಂದ, ಕರ್ನಾಟಕ ವಿದ್ಯುತ್ ಇಲಾಖೆಯಿಂದ ಒಂದು ಇನ್ಫಾರ್ಮೇಷನ್ ಬಿಡುಗಡೆಯಾಗಿದೆ ನೋಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಕೆ ಪಿ ಸಿ ಎಲ್ನಿ ಎರಡು ನೂರ ತೊಂಬತ್ತಾರು ಎ ಇ ಮತ್ತು ಎರಡು ನೂರ ಎಂಬತ್ತೆಂಟು ಜೆ ಇ ಹಾಗೂ ಕೆಮಿಸ್ಟ್ ಮತ್ತು ಕೆಮಿಕಲ್ ಸೂಪರ್ವೈಸರ್ ಸೇರಿದಂತೆ ಒಟ್ಟು ಆರುನೂರ ಇಪ್ಪತ್ತೆರಡು ಹುದ್ದೆಗಳ ನೇಮಕಾತಿಗೆ ಈಗಾಗಲೇ ಎರಡು ಬಾರಿ ನಡೆಸಲಾಗಿದ್ದ ಪರೀಕ್ಷೆಯನ್ನು ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ರದ್ದುಗೊಳಿಸಿ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೇಳರಂದು ಮೂರನೇ ಬಾರಿಗೆ ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳು ಇದೀಗ ಇದೀಗ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ಲಿಂಕ್ನಲ್ಲಿ ತಮ್ಮ ಪರೀಕ್ಷಾ ಒ ಎಮ್ ಆರ್ ಹಾಗೂ ಕೇಂದ್ರವಾರು ಒ ಎಮ್ ಆರ್ ಶೀಟ್ಗಳನ್ನು ನೋಡಬಹುದಾಗಿದೆ ಅಂತ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಏನು ಡಿಸೆಂಬರ್ ಇಪ್ಪತ್ತೇಳರಂದು ಮೂರನೇ ಬಾರಿಗೆ ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಈಗ ಒ ಎಮ್ ಆರ್ ಶೀಟ ಮತ್ತು ಒ ಎಮ್ ಆರ್ ಶೀಟ್ಗಳನ್ನು, ಕೇಂದ್ರವಾರು ಒ ಎಮ್ ಆರ್ ಶೀಟ್ಗಳನ್ನು ನೋಡಬಹುದಾಗಿದೆ ಅಂತ ಈ ಒಂದು ಮಾಹಿತಿಯನ್ನು ಬಿಡುಗಡೆ ಮಾಡಿದ್ದಾರೆ ನೋಡಿ. ಬನ್ನಿ, ಈಗ ಆ ಒಂದು ಒ ಎಮ್ ಆರ್ ಶೀಟ್ ಮತ್ತು ಒ ಎಮ್ ಆರ್ ಏನು ಕೇಂದ್ರವಾರು ಮಾಹಿತಿಗಳನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಬೋದು ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ Government of Karnataka candidate O M R data ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಎಕ್ಸಾಮಿನೇಷನ್ ಅಂತ ಕೊಟ್ಟಿದ್ದಾರೆ ನೋಡಿ, ಸೆಲೆಕ್ಟ್ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಮೊದಲು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, K P C L re exam ಅಥವಾ ವೇರಿಯಸ್ ಡಿಪಾರ್ಟ್ಮೆಂಟ್ ರಿಕ್ರೂಟ್ಮೆಂಟ್ ಕನ್ನಡ ಅಂತ ಕೊಟ್ಟಿದ್ದಾರೆ ನೋಡಿ. ಮೊದಲಿಗೆ K P C L re exam ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ನಿಮ್ಮ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಿಕೊಂಡ್ರ ನಂತರ ಬರುತ್ತೆ ನೋಡಿ. ನೋಡಿ, ಈ ಒಂದು ಏನು ವೆಬ್ಸೈಟು ಆವಾಗವಾಗ ಪ್ರಾಬ್ಲಮ್ ಆಗ್ತಾ ಇದೆ, ಅಂದರೆ ಸ್ವಲ್ಪ ರೀಲಾಗಿನ್ ಬರ್ತಾ ಇದೆ. ಅದನ್ನು ನೀವು ಚೆಕ್ ಮಾಡಿಕೊಂಡು ಡೈರೆಕ್ಟಾಗಿ ಅಪ್ಲೈ ಮಾಡ್ಕೋ, ಅಂದರೆ ನೀವು ನಿಮ್ಮ ಒ ಎಮ್ ಆರ್ ಶೀಟ್ ಮತ್ತು ಏನು ನಿಮ್ಮ ಕೇಂದ್ರವಾರು ಒ ಎಮ್ ಆರ್ ಶೀಟನ್ನು ಚೆಕ್ ಮಾಡ್ಕೊಳ್ಬೋದು.